ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊಂತೀನಿ. ದೋಸ್ತರು ನೋಡ್ರಿ, ಬೆಳಿಗ್ಗೆ ಎದ್ದ ತಕ್ಷಣ ನಾವೇನ ಫೀಡ್ ಕೊಡ್ತೀವಿ ಅನ್ನೋದನ್ನ ಇವತ್ತಿನ ವಿಡಿಯೋದಾಗ ನಿಮ್ಗೆ ನಾನು ತೋರ್ಸ್ಕೊಡ್ತೀನಿ. ಬರ್ರಿ ನೋಡ್ರಿ, ಇದು ತೂಕದ ಕಲ್ಲ. ನಾನು ತೂಕದ ಪ್ರಕಾರ ಮರಿಗಳಿಗೆ ಹಾಕ್ತೀನಿ. ಟೋಟಲ್ ಈ ಕಡೆ ಒಂದು ಮೂವತ್ತೆರಡು ಮೂವತ್ಮೂರು ಮರಿಗಳದು, ಆ ಕಡೆ ಒಂದು ಮೂವತ್ತ್ ಮೂರು ಮೂವತ್ತೆರಡು. ಈ ಕಡೆ ಇದ್ದಂತ ಮರಿಗಳನ್ನ ಸೇಲ್ ಆಗಿದವು. ಇನ್ನೊಂದು ಏಳೆಂಟು ಮರಿ ಈ ಕಡೆ ಉಳ್ಕೊಂಡು. ಓಕೆ, ಈ ಒಂದು ಹತ್ತು ಮರಿಗಳದವು, ಈ ಒಂದು ಫೈಟರ್ ಮರಿಗಳು, ಈ ಒಂದು ಆ ಎಂಟು ಮರಿಗಳದವು. ಓಕೆ, ಇವಾಗ ನಾನು ಫೀಡ್ ಹಾಕ್ತೀನಿ. ಇದು ಆಲ್ಮೋಸ್ಟ್ ಇದನ್ನ ನಮ್ಮ ದೋಸ್ತ ಇವಾಗ ಅಲ್ಲಿ ನಮ್ಮ ದೋಸ್ತ ರೆಡಿ ಮಾಡ್ತಾನೆ. ಆ ಇದ್ಯಾವುದು ಅಮ್ಮಗ್ ಫೀಡ್ ಐತಿ ನೋಡ್ರಿ. ಕಮ್ಮಿ ತಾಲೂಕು ಯಾರು ಇದ್ರೆ ಬಂದ್ ಕಾಸು ತಗೊಂಡ್ ಹೋಗ್ಬೋದು. ಒಂದು ಪ್ಯಾಕೆಟ್ ಕೂಡ ಕೊಡ್ತೀವಿ, ಒಂದು ಟನ್ ಕೂಡ ಕೊಡ್ತೀವಿ, ನಾಲ್ಕು ಟನ್ ಕೂಡ ಕೊಡ್ತೀವಿ. ಆ ನಿಮಗೆ ಈ ಕಡೆ ಕಬ್ಬೂರ್ ಕಡೆ ಹೋಗಾಕ ದೂರ ಆತಪ್ಪ ಅಂತಂದ್ರ ಆ ಈ ಕಡೆ ಬರ್ರಿ. ನಮ್ದು ಬಾಗಲಕೋಟೆ ಡಿಸ್ಟಿಕ್, ಈ ಕಡೆ ಚಿತ್ರದುರ್ಗ, ಹಿಂಗ ಆ ಈ ಕಡೆ ಲೋಕಲ್ ಬಾಗಲಕೋಟೆ ಡಿಸ್ಟಿಕ್ ಒಳಗ ಒಂದು ಐವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ಲೋಕಲ್ ಯಾರಿದ್ರು ಆರಾಮಾಗಿ ಬರ್ಬೋದು. ದೂರಿಂದ ಬರ್ತೀರ ಅಂದ್ರೆ ಟನ್ ಗಟ್ಟಲೆ ಬೇಕಾದ್ರೆ ನಿಮ್ಗೆ ವರ್ಕೌಟ್ ಆಗತ್ತೆ. ಒಂದು ಬ್ಯಾಗು ಎರಡು ಬ್ಯಾಗು ಬರ್ತೀರ ಅಂದ್ರೆ ನಿಮ್ಗೆ ವರ್ಕೌಟ್ ಆಗಂಗಿಲ್ಲ. ಓಕೆ, ಬರ್ರಿ ದೋಸ್ತರು ನೋಡ್ರಿ, ಫೀಡ್ ಒಂದ್ಸರಿ ನೋಡ್ಕೊಂಬರ್ರಿ. ಫಸ್ಟ್ ಫೀಡ್ ತೋರಿಸ್ ನೋಡ್ಬೋದು. ಇವಾಗ ನಾನು ಏಳು ಕೆ ಜಿ ಹಾಕ್ತಾ ಇದ್ದೀನಿ ರೀ. ಏಳು ಕೆ ಜಿಗೆ ಒಂದು ಒಂದಿಷ್ಟು ಎಂಟು ಎಮ್ ಎಲ್ ಅಥವಾ ಆರ್ ಎಮ್ ಎಲ್ ಬರುವಷ್ಟು ಟಾನಿಕನ್ನ ಯೂಸ್ ಮಾಡ್ಕೊಳ್ತೇನೆ ರೀ. ಯಾವ ಟಾನಿಕ್ ಅಂದ್ರೆ ಇದು ಜೆನೆಕ್ಸ್ ಕಂಪ್ನಿಯವ್ರದ್ದು ಟಾನಿಕ್ ಹಾಕ್ತೀನಿ, ಕಮ್ಮಿ ರೇಟಿಂದ. ಒಂದು ಮರಿಗೆ ಐದರಿಂದ ಎಂಟು ಎಮ್ ಎಲ್ ಏಳು ಎಮ್ ಎಲ್ ಈ ರೀತಿ ಬರೋ ಥರ ಹಾಕ್ತೇನೆ ರೀ. ಇದು ದಿನಾಲು ಯೂಸ್ ಮಾಡಂಗಿಲ್ಲ. ಫಸ್ಟ್ ಒಂದು ಜಂತಿನ ಔಷಧಿಯನ್ನ ಮರಿಗಳಿಗೆ ಹಾಕಿದ ನಂತರ ಆ ಒಂದು ಒಳ್ಳೆ ಜಂತಿನ ಔಷಧಿ ಕಂಪ್ನಿ ಹಾಕೊಂಡು ನಂತರ ಒಂದು ದಿನ ಬಿಟ್ಟು ಕಾಸಿ ಇದನ್ನ ಕಂಟಿನ್ಯೂ ಆಗಿ ಆರು ದಿನ ಟಾನಿಕ್ ಕೊಡ್ತೀವಿ. ಆರರಿಂದ ಏಳು ದಿನ. ಏಳು ದಿನ ಆದ್ಮ್ಯಾಗ ಗ್ಯಾಪ್ ಕೊಡ್ತೀವಿ. ಒಂದ್ ಎರಡು ದಿನ ಗ್ಯಾಪ್ ಕೊಟ್ಟು ಕಾಸಿ ಆಮೇಲೆ ಒಂದು ಮೂರು ದಿನ ಹಾಕೋದು, ಆಮೇಲೆ ಒಂದು ಮೂರು ದಿನ ಗ್ಯಾಪ್ ಮೂರು ದಿನ ಹಾಕೋದು, ಈ ಥರ ಮಾಡ್ತೀವಿ. ಕ್ಯಾಲ್ಸಿಯಂ ಇವಾಗ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನಾನು. ಒಂದು ವಾರ, ಎರಡನೇ ವಾರ, ಮೂರನೇ ವಾರ ಏನೈತೆ ನೋಡ್ರಿ ಸ್ವಲ್ಪ ಕ್ಯಾಲ್ಸಿಯಂ ಕೊಡ್ತೀನಿ. ಅಂದ್ರೆ ಎರಡು ವಾರ ಲಿವರ್ ಟಾನಿಕ್, ಎರಡು ವಾರ ಕ್ಯಾಲ್ಸಿಯಂ, ಅಂದ್ರೆ ಮೂರ್ ಮೂರು ದಿನ ಗ್ಯಾಪ್ ಈ ಈ ತರ. ಇದನ್ನ ಏನ್ ಮಾಡ್ತೀನಿ, ಚೆನ್ನಾಗಿ ಕಲ್ಸ್ಕೋಬೇಕ್ರಿ, ಮಿಕ್ಸ್ ಮಾಡ್ಕೋಬೇಕು. ಬಾಯ್ ನೋಡ್ಬೋದು, ನಾವು ಆ ಫೀಡ್ ಜೊತೆ ಇದನ್ನ ಟಾನಿಕ ಫುಲ್ ಮಿಕ್ಸ್ ಮಾಡ್ಕೊಂತೀವಿ ಈ ರೀತಿಯಾಗಿ. ಈ ರೀತಿಗೆ ಫುಲ್ ಮಿಕ್ಸ್ ಆದ್ರೆ ಮರಿಗಳಿಗೆ ಎಷ್ಟು ಬೇಕು ಅಷ್ಟು ಬಾಡಿಗೆ ರೀಚ್ ಆಕತ್ತೆ.
ಹಾಯ್ ದೋಸ್ತರ, ನಮಸ್ಕಾರ. ದೋಸ್ತರ ನೋಡ್ರಿ, ಕುರಿ ಕೂದಲ ಕಟ್ ಮಾಡೋ ಮಷಿನ್ ನಾನು ಇವತ್ತು ಎಲ್ಲ ಕಳ್ಸಾಕತ್ತೀನಿ ಅಂದ್ರ ಇದನ್ನ ಒಂದು ಆ, ದೊಡ್ಡಬಳ್ಳಾಪುರಕ್ಕೆ ಕಳ್ಸಾಕತ್ತೇನ್ರಿ ಇದನ್ನ. ಹ್ಮ್, ಆಮೇಲೆ ಆ, ಒಂದು ಎರಡು ಮಷಿನ್ ಇವು ಹುಬ್ಳಿ ಕಳ್ಸಾತ್ತೀನಿ. ಇದು ಒಂದು ಮಷಿನ್ ನಮ್ಮ ಈ ಕಡೆ ಚಿಕ್ಕೋಡಿ ಕಡೆ ರಾಯಬಾಗ್ ಆ ಕಡೆ ಕಳ್ಸಾತ್ತೀನಿ. ಆ, ಇದು ಒಂದು ಮಷಿನ್ ಏನೈತಲ್ರಿ ಈ ಕಡೆ ಆ, ಹಿರಿಯೂರು ಹಿರಿಯೂರು ಕಡೆ ಈ ಒಂದು ಮಷಿನ್ ಕಳ್ಸಾತೇನ್ರಿ. ಆ, ನಮ್ಮಲ್ಲಿ ಮಷಿನ್ಗಳು ಸಿಗ್ತಾವು. ನಿಮಗೂ ಬೇಕಿತ್ತಪ್ಪ ಅಂತಂದ್ರೆ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿರ್ತೀನಿ ಅಥವಾ ಟೈಟ್ಲ್ ಒಳಗೆ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕಸಿ ಮಾತಾಡ್ರಿ. ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವೆ. ನಮ್ಮ ಹತ್ರ ಸರ್ವಿಸ್ ಹಾಕೋರಿ. ಆ, ಬೇರೆ ಕಡೆ ಸರ್ವಿಸ್ ಆಗೋದಿಲ್ಲ ಮಷಿನ್, ನಮ್ಮ ಹತ್ರ ಸರ್ವಿಸ್ ಆಗ್ತಾವೆ. ಒಂದ್ಸಲ ಮಷಿನ್ ತೊಗೊಂಡ್ರೆ ಅಂದ್ರೆ ಹತ್ತು ವರ್ಷ ಆದ್ರೂ ನಾವು ಸರ್ವಿಸ್ ಮಾಡಿಕೊಡ್ತೀವಿ. ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಸಿಗೋಕೆ ಕೊರಿಯರ್ ಆಫೀಸ್ಗೆ ಹಾಕಿ ಬರ್ಬೇಕು ನೋಡ್ರಿ. ದೋಸ್ತರ ಹಂಗ ಮತ್ತು ನಿಮ್ಗೇನಾರ ಡ್ರಿಂಚಿಂಗ್ ಗನ್ ಬೇಕಿತ್ತಪ್ಪ ಅಂದ್ರೆ ಅಂದ್ರೆ ಟಗರು ಮರಿಗಳಿಗೆ ಟಾನಿಕ್ ಹಾಕುವಂಥ ಗನ್ ಬೇಕಿತ್ತಂದ್ರೆ ಅದು ಕೂಡ ನಮ್ಮ ಹತ್ರ ಸಿಗ್ತೈತಿ. ಕಾಂಟ್ಯಾಕ್ಟ್ ನಂಬರ್ ಏನೈತೆ ನೋಡ್ರಿ, ಅದಕ್ಕೆ ಕಾಲ್ ಮಾಡಿ ಕಸಿ ಮಾತಾಡ್ರಿ. ಇವಾಗ ನೋಡ್ರಿ, ಇದನ್ನ ಹಾಕ್ತೀವಿ ಮರಿಗೆ. ಏಳು ಕೆ ಜಿ ಫೀಡ್ ಇದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನಾರು ಮೂವತ್ನಾಲ್ಕು ಮರಿ ಅದಾವ್ರಿ. ಏಳು ಕೆ ಜಿ ಫೀಡ್ ಹಾಕಿದೆ. ಫಸ್ಟ್ಗೆ ಸೆಟ್ ಆಗೋ ತನಕ ಸ್ವಲ್ಪ ಕಮ್ಮಿ ಹಾಕ್ತೀವ್ರಿ. ಆ, ಒಂದು ವಾರ ಆದ್ಮ್ಯಾಗ ಎರಡ್ನೂರು ಹತ್ತು ಎರಡ್ನೂರ ಇಪ್ಪತ್ತರ ತನಕ ಹಾಕ್ತೀವಿ. ಸ್ವಲ್ಪ ದಿನ ಆಯ್ತಪ್ಪ ಅಂದ್ರೆ ಎರಡು ಎರಡ್ನೂರ ಐವತ್ತು, ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಆಯ್ತಪ್ಪ ಸಾಕಾಗೋ ತನಕ ಹಾಕಿ ಬಿಡ್ತೀವಿ. ಓಕೆ, ಆಮೇಲೆ ಸಾಕಾಗೋ ತನಕ ಏನು ಹಾಕ್ತೀವಿ ನೋಡ್ರಿ, ಅಥವಾ ಒಂದು ತಿಂಗಳಿಗೆ ಮರಿ ಹೊರಗೆ ಸೇಲ್ ಆಗೇ ಬಿಡ್ತಾರೆ. ಓಕೆ, ಇಷ್ಟು ನೋಡ್ರಿ. ಇದಾಗಿಂದ ಆ ಒಂದು ಅರ್ಧ ತಾಸು ಅಥವಾ ಒಂದು ಇಪ್ಪತ್ತು ನಿಮಿಷ ಬಿಟ್ಕೊಂಡು ಹೊಟ್ಟಾಕ್ತಿವಿ. ಆ ಹೊಟ್ಟು ಹಾಕಿದ ಆಮೇಲೆ ಮೇಲ್ ಕಾಸಿ ಸುಮ್ ಸೈಲೆಂಟಾಗಿ ಮನ್ಕೊಂಡ್ಬಿಡ್ತಾವೆ. ನಮಗೆ ಫಾರ್ಮ್ ಒಳಗೆ ಮರಿ ತಂದು ಒಂದು ಹತ್ತು ದಿನ ಕೆಲಸ ರೀ ನಮಗೆ. ಮರಿ ತಂದು ಹತ್ತು ದಿನ ಆದ್ಮ್ಯಾಗ ನಮಗೆ ಫ್ರೀ, ನಾವು ಫ್ರೀಡಮ್. ಯಾಕಪ್ಪ ಅಂದ್ರೆ ಮರಿ ಫಾರ್ಮಿಗೆ ಸೆಟ್ ಆಗಿರ್ತಾವೆ. ಮರಿ ಫಾರ್ಮಿಗೆ ಸೆಟ್ ಆದವಪ್ಪ ಅಂತಂದ್ರೆ ಟೆನ್ಷನ್ ಇರಂಗಿಲ್ಲ. ಅದಕ್ಕಿಂತ ಮೊದಲು ಏನು ಕೆಲಸಪ್ಪ ಅಂತಂದ್ರೆ ಮರಿಗಳಿಗೆ ನೆಗಡಿ ಬರ್ತೈತಿ, ಜ್ವರ ಬರ್ತೈತಿ, ಮತ್ತೊಮ್ಮೊಮ್ಮೆ ಹೇತ್ಕೊಂತಿರ್ತಾವ, ಇವನ್ನೆಲ್ಲ ನೋಡ್ಕೋಬೇಕು. ಅವು ಎಲ್ಲ ರೆಡಿ ಆದವಪ್ಪ ಅಂದ್ರೆ ಈ ರೀತಿಯಾಗಿ ಮುಗೀತು. ಈಗ ಏನೇನೈತೆ ನೋಡ್ರಿ, ನಮ್ದು ಕೆಲಸ ಮುಗೀತು. ಈಗ ಇವಕ್ಕೊಂದು ಫೀಡ್, ಇವಕ್ಕ ಹಾಕಿ ಫೀಡ್, ಈಗ ಇವಕ್ಕೆ ಹಾಕಿವಿ, ಆಮೇಲೆ ಕೆಲಸ ಮುಗೀತು, ಏನು ಕೆಲಸ ಇಲ್ಲ. ಆಮೇಲೆ ಈಚೆ ಕಡೆನೂ ಮರಿ ತೊಗೊಂಬಂದು ಹಾಕೋಬೇಕು. ಈಚೆ ಕಡೆ ಮರಿ ತೊಗೊಂಬಂದು ಹಾಕೊಂಡ್ರಪ್ಪ ಅಂತಂದ್ರೆ ಮತ್ತೆ ನಮ್ದು ಹತ್ತು ದಿನ ಕೆಲಸ ಸ್ಟಾರ್ಟ್ ಆಗ್ಬಿಡ್ತೈತೆ. ಹತ್ತು ಹದಿನೈದು ದಿನ, ಒಂದು ವಾರ ಹೆಚ್ಚು ಕಮ್ಮಿ. ಏನಪ್ಪ ಅಂತಂದ್ರೆ ಸ್ವಲ್ಪ ಫುಡ್ಡಿಗೆ ಸೆಟ್ ಮಾಡಬೇಕು, ಬೇರೆ ಕಡೆಯಿಂದ ಬಂದಿರ್ತಾವು. ಮತ್ತೆ ಹತ್ತಾಗ ಹತ್ತು ದಿನ ಆದ್ಮೇಲೆ ಮರಿ ಸೆಟ್ ಆತಪ್ಪ ಅಂದ್ರೆ ಆಮೇಲೆ ಏನೂ ಟೆನ್ಷನ್ ಇಲ್ಲ. ಓಕೆ, ಈ ರೀತಿಯಾಗಿ ನಮ್ಮ ಬೆಳಗಿನ ಜಾವ ಏನಿಲ್ರಿ, ಮುಂಜಾನೆಗೆ ಎದ್ದ ತಕ್ಷಣ ಟಾನಿಕನ್ನ ಫೀಡ್ ಒಳಗೆ ಮಿಕ್ಸ್ ಮಾಡಿ ಕಾಸಿ ಹಾಕಿಬಿಡ್ತೀವಿ. ಆಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಟು ಕಾಸಿ ಫುಡ್ ಹಾಕಿಬಿಡ್ತೀವಿ. ಸಾರಿ, ಹೊಟ್ಟೆ ಹಾಕಿಬಿಡ್ತೀವಿ. ಹೊಟ್ಟಾದ್ಮೇಲೆ ಮುಗೀತು ಇಷ್ಟ ನೋಡ್ರಿ. ಮತ್ತು ಮೆಡಿಸಿನ್ ಬಗ್ಗೆ ಮರಿ ತಂದ ತಕ್ಷಣ ಭಾಳ ಜನ ಕೇಳ್ತೀರಿ ಏನು ಹಾಕ್ಬೇಕು ಏನು ಹಾಕ್ಬೇಕು ಅಂತೇಳಿ. ಮರಿ ತಂದ ತಕ್ಷಣ ಏನೇ ಇಲ್ರಿ, ಆ ಸ್ವಲ್ಪ ಅವಕ್ಕ ನೀರಿನೊಳಗೆ ಆ್ಯಂಟಿಬಯೋಟಿಕನ್ನ ಹಾಕ್ಕೊಳ್ರಿ, ಪುಡಿ ಬರ್ತೈತ್ರಿ. ಯಾವುದು ಒಳ್ಳೆ ಕಂಪ್ನಿ ತಗೊಳ್ರಿ ನೀವು. ಯಾವುದೋ ನಾರ್ಮಲ್ ಕಂಪ್ನಿ ತೊಗೊಂಡ್ರೆ ಅಷ್ಟು ರಿಸಲ್ಟ್ ಬರಂಗಿಲ್ಲ. ಚಲೋ ಕಂಪ್ನಿ ತೊಗೊಂಡ್ರಪ್ಪ ಅಂತಂದ್ರೆ ನೀರಿನೊಳಗೆ ಹಾಕೊಂಡು ಅವಕ್ಕೆ ಆ್ಯಂಟಿಬಯೋಟಿಕ್ ಕೊಡ್ರಿ. ನೆಗಡಿ ಜ್ವರ ಏನಾದರೂ ವೈರಸ್ ಇದ್ರೆ ಆಟೋಮೆಟಿಕ್ ಆಗಿ ಹುಕ್ಕದು ಒಂದು ಮೂರು ದಿನದಾಗ. ಮೂರು ದಿನ ಕಂಟಿನ್ಯೂ ಕೊಡ್ಬೇಕು. ಅದು ಕೊಟ್ಟ ತಕ್ಷಣ ಆಮೇಲೆ ನೀವು ಡಿವಾರ್ಮಿಂಗ್ ಮಾಡ್ಕೊರಿ. ಡಿವಾರ್ಮಿಂಗ್ ಆದ ತಕ್ಷಣ ಒಂದು ದಿನ ಬಿಟ್ಕಾಸಿ ಮರಿಗಳಿಗೆ ಒಂದು ವಾರ ಕಂಟಿನ್ಯೂ ಲಿವರ್ ಟಾನಿಕ್ ಕೊಡ್ರಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಲಿವರ್ ವೀಕ್ ಆಗಿರ್ತಾವ, ಹಾಗಾಗಿ ಲಿವರ್ ಟಾನಿಕ್ ಕೊಟ್ಕೋರಿ. ಲಿವರ್ ಟಾನಿಕ್ ಕೊಟ್ಕೊಂಡ್ರಪ್ಪ ಅಂದ್ರೆ ಆಮೇಲೆ ಫೀಡ್ ಗೀಡ್ ಎಲ್ಲ ಏನಾಯ್ತಲ್ರಿ, ಇಷ್ಟು ನಾರ್ಮಲಾಗಿ ಮಾಡ್ಕೊಂಡು ಟೆನ್ಷನ್ ಇಲ್ಲ. ಮತ್ತು ಕೆಲವೊಂದು ಜ್ವರಕ್ಕೆ ಮೆಡಿಸಿನ್ ಹಾಕ್ಕೋಬೇಕು, ಒಮ್ಮೊಮ್ಮೆ ಕೆಮ್ಮು ಸ್ಟಾರ್ಟ್ ಆಗಿರುತ್ತೆ, ಕೆಮ್ಮಿಗೆ ಮೆಡಿಸಿನ್ ಹಾಕ್ಕೋಬೇಕು. ಈ ರೀತಿ ಮೆಡಿಸಿನ್ ಹಾಕೊಂಡ್ ಬಂದ್ರಪ್ಪ ನಿಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ಈ ರೀತಿಯಾಗಿ ಇವತ್ತಿನ ವಿಡಿಯೋ ಇತ್ತು. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಗೆ ಕಳಿಸ್ಕೊಡ್ರಿ ಇದನ್ನ. ವಿಡಿಯೋ ಮುಸಾತೀನಿ. ನಮಸ್ಕಾರ.